ಸರ್, ಈಗ PSI ಮತ್ತೆ ಒಂದು ಅನುಮಾನ ಉಂಟಾಗ್ತಾರೆ, ಒಂದು ಆಡಿಯೋ ವೈರಲ್ ಆಗಿದೆ.
ಅದಾಗಲೇ ಇಲ್ಲ, ಪ್ರಶ್ನೆ ಪತ್ರಿಕೆ ಸೋರಿಕೆ ಬಗ್ಗೆ ನಿನ್ನೆ ಒಂದು ಪೊಲೀಸ್ ಠಾಣೆಯಲ್ಲಿ ದೂರು ಬಂದಿದೆ.
ಪತ್ರಿಕೆ ಲೀಕ್ ಆಗಿದೆ.
ಅಂದರೆ ಏನೇ ಇದ್ರೂ ಕೂಡ ನಮ್ಮ ಸರ್ಕಾರ ಗಂಭೀರವಾಗಿ ಅದನ್ನು ಪರಿಗಣಿಸ್ತದೆ. ಯಾಕಂದರೆ ಇದು ನಮ್ಮ ಯುವಕರ ಭವಿಷ್ಯ ಪ್ರಶ್ನೆ ಇರೋದ್ರಿಂದ ನಾವೇನು ಕಳೆದ ಸರ್ಕಾರ ಥರ ಅವರ ಒಂದು ಜೀವನ ಜೊತೆ ಮತ್ತು ಅಥವಾ ಅವರ ಪರಿಶ್ರಮದ ಜೊತೆ ಚೆಲ್ಲಾಟ ಆಡೋರಲ್ಲ. ಅದು ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ ಅಂದರೆ ಒಂದೆಲ್ಲೋ ಒಂದು ಕಡೆ ಇನ್ನೂ ಕೂಡ ಈ ಹಳೆ ಚಾಳಿ ಬಿಟ್ಟಿಲ್ಲ ಕೆಲವು ಅಧಿಕಾರಿಗಳು. ಅದಕ್ಕೆ ನಾವು ನಮ್ಮ ಸರ್ಕಾರ ಬಂದ ಮೇಲೆ ಈಗಾಗಲೇ ಅದಕ್ಕೆ ಕಳೆದ PSI ಹಗರಣದ ಬಗ್ಗೆ ಜಸ್ಟಿಸ್ ವೀರಪ್ಪ ಅವ್ರ ಕಮಿಷನ್ ಅನ್ನು ನಾವು ರಚನೆ ಮಾಡಿದ್ದೀವಿ. ಅವರು ರಿಪೋರ್ಟ್ ಕೂಡ ಇನ್ನೂ ಒಂದು ಮುಂದಿನ ವಾರದ ಒಳಗಡೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡ್ತಾರೆ ಅಂತ ವರದಿ ಸುದ್ದಿ ಇದೆ. ಅದ್ರ ಜೊತೆ ಜೊತೆಗೆ ನಾವು Prevention of Corruption in Government Recruitment ಅಂತ ಒಂದು ಆ್ಯಕ್ಟನ್ನು ಕೂಡ ನಾವು ತಂದಿದ್ದೀವಿ. ಇದೆಲ್ಲ ಸಾಬೀತಾದರೆ ಅವರಿಗೆಲ್ಲರಿಗೂ ಅದ್ರ ಒಳಗಡೆನೆ ನಾವು ಹಾಕ್ತೀವಿ. ಆದರೆ ಹಿಂದಿನ ಸರ್ಕಾರ ಮಾಡಿದಂಥ ಬೇಜವಾಬ್ದಾರಿತನ, ಏನು ಹಗರಣನೇ ನಡೆದಿಲ್ಲ, ಸೋರಿಕೆನೇ ಆಗಿಲ್ಲ ಅಂತ ನಾವು ಯಾವುದನ್ನು ಕೂಡ ಹಗುರವಾಗಿ ತಗೊಂಡು ಇರೋದಿಲ್ಲ. ಎಲ್ಲನೂ ಕೂಡ ಗಂಭೀರವಾಗಿ ಪರಿಶೀಲನೆ ಮಾಡಿಬಿಟ್ಟು ಯಾರಿಗೂ ಅನ್ಯಾಯ ಆಗ್ಲಾರ್ದಂಗೆ ನಾವು ನೋಡ್ಕೋತೀವಿ.
ಸರ್, ಈಗ PSI ಮತ್ತೆ ಒಂದು ಅನುಮಾನ ಉಂಟಾಗ್ತಾರೆ, ಒಂದು ಆಡಿಯೋ ವೈರಲ್ ಆಗಿದೆ.
ಅದಾಗಲೇ ಇಲ್ಲ, ಪ್ರಶ್ನೆ ಪತ್ರಿಕೆ ಸೋರಿಕೆ ಬಗ್ಗೆ ನಿನ್ನೆ ಒಂದು ಪೊಲೀಸ್ ಠಾಣೆಯಲ್ಲಿ ದೂರು ಬಂದಿದೆ.
ಪತ್ರಿಕೆ ಲೀಕ್ ಆಗಿದೆ.
ಅಂದರೆ ಏನೇ ಇದ್ರೂ ಕೂಡ ನಮ್ಮ ಸರ್ಕಾರ ಗಂಭೀರವಾಗಿ ಅದನ್ನು ಪರಿಗಣಿಸ್ತದೆ. ಯಾಕಂದರೆ ಇದು ನಮ್ಮ ಯುವಕರ ಭವಿಷ್ಯ ಪ್ರಶ್ನೆ ಇರೋದ್ರಿಂದ ನಾವೇನು ಕಳೆದ ಸರ್ಕಾರ ಥರ ಅವರ ಒಂದು ಜೀವನ ಜೊತೆ ಮತ್ತು ಅಥವಾ ಅವರ ಪರಿಶ್ರಮದ ಜೊತೆ ಚೆಲ್ಲಾಟ ಆಡೋರಲ್ಲ. ಅದು ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ ಅಂದರೆ ಒಂದೆಲ್ಲೋ ಒಂದು ಕಡೆ ಇನ್ನೂ ಕೂಡ ಈ ಹಳೆ ಚಾಳಿ ಬಿಟ್ಟಿಲ್ಲ ಕೆಲವು ಅಧಿಕಾರಿಗಳು. ಅದಕ್ಕೆ ನಾವು ನಮ್ಮ ಸರ್ಕಾರ ಬಂದ ಮೇಲೆ ಈಗಾಗಲೇ ಅದಕ್ಕೆ ಕಳೆದ PSI ಹಗರಣದ ಬಗ್ಗೆ ಜಸ್ಟಿಸ್ ವೀರಪ್ಪ ಅವ್ರ ಕಮಿಷನ್ ಅನ್ನು ನಾವು ರಚನೆ ಮಾಡಿದ್ದೀವಿ. ಅವರು ರಿಪೋರ್ಟ್ ಕೂಡ ಇನ್ನೂ ಒಂದು ಮುಂದಿನ ವಾರದ ಒಳಗಡೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡ್ತಾರೆ ಅಂತ ವರದಿ ಸುದ್ದಿ ಇದೆ. ಅದ್ರ ಜೊತೆ ಜೊತೆಗೆ ನಾವು Prevention of Corruption in Government Recruitment ಅಂತ ಒಂದು ಆ್ಯಕ್ಟನ್ನು ಕೂಡ ನಾವು ತಂದಿದ್ದೀವಿ. ಇದೆಲ್ಲ ಸಾಬೀತಾದರೆ ಅವರಿಗೆಲ್ಲರಿಗೂ ಅದ್ರ ಒಳಗಡೆನೆ ನಾವು ಹಾಕ್ತೀವಿ. ಆದರೆ ಹಿಂದಿನ ಸರ್ಕಾರ ಮಾಡಿದಂಥ ಬೇಜವಾಬ್ದಾರಿತನ, ಏನು ಹಗರಣನೇ ನಡೆದಿಲ್ಲ, ಸೋರಿಕೆನೇ ಆಗಿಲ್ಲ ಅಂತ ನಾವು ಯಾವುದನ್ನು ಕೂಡ ಹಗುರವಾಗಿ ತಗೊಂಡು ಇರೋದಿಲ್ಲ. ಎಲ್ಲನೂ ಕೂಡ ಗಂಭೀರವಾಗಿ ಪರಿಶೀಲನೆ ಮಾಡಿಬಿಟ್ಟು ಯಾರಿಗೂ ಅನ್ಯಾಯ ಆಗ್ಲಾರ್ದಂಗೆ ನಾವು ನೋಡ್ಕೋತೀವಿ.